ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಾನು ಅಂದರೆ ಇವತ್ತೇ ನಾನು ರೆಕಾರ್ಡ್ ಮಾಡ್ತಾಯಿದ್ದೀನಿ, ಬಟ್ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಯಾಕಂದರೆ ಈಗ ಆಲ್ರೆಡಿ ಆ ವ್ಲಾಗ್ ಲೆಂತಿ ಇದೆ. ಸೊ ಅದಕ್ಕಾಗಿ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಏನಂದರೆ ವಿಶಾಲ್ ಮಾರ್ಟಲ್ಲಿ ಕೆಲವೊಂದು ಶಾಪಿಂಗ್ ಮಾಡಿದ್ವಲ್ಲ, ಅದ್ರದ್ದು ಹಾಲ್ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತೇ ರಾತ್ರಿಯೇ ಮಾಡಿಬಿಡೋಣ ಅಂತ, ಟೈಮ್ 9:30 ಆಗಿದೆ. ಸೊ ಇವಾಗೆ ರೆಕಾರ್ಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಯೂಸ್ ಮಾಡಿಬಿಡ್ತೀವಿ, ಮತ್ತು ನನಗೆ ರೆಕಾರ್ಡ್ ಮಾಡೋಕ್ಕೆ ಅರ್ಧಂಬರ್ಧ ಇದ್ದರೆ ಮೂಡಿರಲ್ಲ. ಅದಕ್ಕೆ ನಾನು ಎಲ್ಲ ಒಟ್ಟಿಗೆ ರೆಕಾರ್ಡ್ ಮಾಡೋಣ ಅಂತ ಹೇಳಿ ಹಂಗೆ ಇಟ್ಟಿದ್ದೀನಿ, ಇನ್ನೂ ಯೂಸ್ ಮಾಡಿಲ್ಲ. ಸೊ ಏನೇನು ತೊಗೊಂಡ್ವಿ, ಮಕ್ಳಿಗೆ ತೊಗೊಂಡೆ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ that ನೀವು ಆಫರ್ ಇದೆ, ಸೊ ನೀವು Christmas offer, new year offer ಎಲ್ಲನೂ ಯುಟಿಲೈಸ್ ಮಾಡ್ಕೋಬೋದು ಅಂತ ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಮೊದಲನೇದಾಗಿ ನಮ್ಮ ಮನೆಯವ್ರದ್ದು ಲೀಸ್ಟಿಂದ ಜಾಸ್ತಿವರೆಗೂ, ಅಂದರೆ ಕಡಿಮೆಯಿಂದ ಜಾಸ್ತಿವರೆಗೂ ತೋರಿಸ್ತೀನಿ. ಅವ್ರದ್ದೇ ಕಡಿಮೆ, ಸೊ ಅದಕ್ಕೆ ನಾನು ಫಸ್ಟಿಗೆ ಅವ್ರು ತೋರಿಸ್ತಾ ಇದ್ದೀನಿ. ಸೊ ಇದೊಂದು ಕ್ಯಾಪು ವಿಂಟರ್ಗೆ ಅಂತ 119, ಅಂದರೆ 120 ರೂಪಾಯಿ. ಇದರಲ್ಲಿ ಆಫರ್ ಇತ್ತು, 215ಗೆ ಎರಡೇನು 5 ರುಪೀಸ್ ಆಫ್ ಇತ್ತು. ಸೊ ನೀವು ಚೆಕ್ ಮಾಡಿ ಹೋದರೆ. ಮತ್ತು ಇದು ಹಾಫ್ ಜಾಕೆಟು, ಈ ಥರದ್ದು ಅವ್ರ ಹತ್ರ ಇರಲಿಲ್ಲ, ಅದಕ್ಕೆ ಇದನ್ನು ತೊಗೊಂಡ್ರು. ಇದು ಬಂದು 499 ಏನೋ ಇತ್ತು. ಅವ್ರಿಗೆ ಚೆನ್ನಾಗಿ ಕಾಣ್ತೈತಿ ಇದು ಕಲರ್. ಸೊ
ನನಗೊಂದು ಈ ಥರ
ಇದು ನಿನ್ನ ಸೈಜ್ ಇರಲಿಲ್ಲ ಚಿನ್ನಿ, ನೋಡಿದೆ ತರಿಸ್ತಾರಂತೆ, ತಗೊಬರ್ತೀನಿ. ಸೊ ಇದು ನಮ್ಮ ಮನೆಯವ್ರು ತಗೊಂಡ್ರು. ನಮ್ಮ ಮನೆಯವ್ರು ಏನು ತಗೊಂಡ್ರು ನಮ್ಮ ಯಶು ಬೇಕು ಆ ಥರ.
ಅದು ಚೆನ್ನಾಗೈತೆ ಬಿಟ್ಟು.
ತಗೊಬರ್ತೀನಿ. ನಾನು ಇನ್ನೂ ತಗೊಂಡಿಲ್ವಲ್ಲ, ನಾನು ತಗೊಳಕ್ಕೆ ಹೋಗ್ತೀನಲ್ಲ, ಆವಾಗ ತಗೊಬರ್ತೀನಿ. ಸೊ ಇದೆರಡು ನಮ್ಮ ಮನೆಯವ್ರದ್ದು. ಆ ಜಾಕೆಟು 499, ಇದು ಬಂದು 120 ಅಷ್ಟೇ. ಇವಾಗ ಯಶುದು, ಯಶು ಫಸ್ಟು ಸ್ಟೇಷನರೀಸ್ ಕೊಟ್ಬಿಡು. ಸೊ ಫಸ್ಟು ಇದೊಂದು ಪಿಗಿ ಬ್ಯಾಂಕ್ ತಗೊಬಂದಿದ್ದೀವಿ. ಸೊ ಯಾಕೆ ಅಂದರೆ ಅವನಿಗೆ ಇವಾಗ ನಾವು ಚೆನ್ನಾಗಿ ಬರೆದ್ರೆ, ಟೆಸ್ಟಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದ್ರೆ 5 5 ರುಪೀಸ್ ಕೊಡ್ತಾಯಿದ್ದೀವಿ. ಅಂದರೆ ಅದನ್ನೇ ಅದೆಲ್ಲ ಏನೋ ಅವನಿಗೆ ತಾಳಪ್ಪ. ಸೊ ನೋಡಿ, ಈ ಥರ ಇದೆ ಇದು. ಆ್ಯಂಡ್ ನೆಕ್ಸ್ಟು ಈ ಸಾಕ್ಸ್ಗಳು ಬೇಕಾಗಿತ್ತು ಅವನಿಗೆ. ಲಾಸ್ಟ್ ಟೈಮ್ ಸಾಕ್ಸ್ ಎಲ್ಲ ಮೂರು ಮೂರು ಪೇರ್ ಇರೋದು, ಒಂದೊಂದು ಮೇ ಬಿ ಎರಡೇ ಅನ್ಕೋತೀನಿ, ನನಗೂ ಕರೆಕ್ಟಾಗಿ ನೆನಪಿಲ್ಲ. ಸೊ ಒಂದು ಮೂರು ಜೊತೆ ಸಾಕ್ಸ್ ಮೂರು ಜೊತೆ ಅಲ್ಲ, ಆರು ಜೊತೆ ಇದೆ, ಒಂದರಲ್ಲಿ ಎರಡಿದೆ. ಸೊ ಒಂದು ಪೌಚ್ಗೆ ನಿಮಗೆ 60 ರುಪೀಸ್ ಬೀಳುತ್ತೆ. ಚೆನ್ನಾಗಿರುತ್ತೆ, ಮಕ್ಳಿಗೆ ಹಾಕಿದ್ರೂ ಚೆನ್ನಾಗಿ ಕಾಣುತ್ತೆ. ಸೊ ಮತ್ತು ಎಲ್ಲಾದರೂ ಹೋದಾಗ ಅವನಿಗೆ ಸಾಫ್ಟಾಗಿರೋಂಥ ಟವಲ್, ಫೇಸ್ ಟವಲ್ ಬೇಕಿತ್ತು. ಸೊ ಅದಕ್ಕೆ ಇದನ್ನು ಸಾಫ್ಟಾಗಿರೋಂಥದ್ದನ್ನು ಸೆಟ್ ಆಫ್ 3 ತೊಗೊಬಂದಿದ್ದೀನಿ. ಯಶು ನಿಂಗೆ ನ್ಯಾಪ್ಕಿನೇ ಮರ್ತೋದೆ. ಸೊ ಇದು ಪ್ಯಾಂಟ್ಗಳು, ಡೈಲಿ ವೇರ್ ಪ್ಯಾಂಟು, ಇದೆಲ್ಲ 99 ಅಷ್ಟೇ. ಸೊ ನೋಡಿ, ಇದು ಒಂದು ಸಾಫ್ಟಾಗಿದೆ.
ಇದೆ,
ನಾನು ಹುಡುಕ್ತಾ ಇದ್ದೆ ಅವನಿಗೆ ಈ ಥರ. ಮತ್ತು ಈಗ ವಿಂಟರ್ಗೂ ಇದು ಹಾಕೋಕ್ಕೆ ಬೆಚ್ಚಗಾಗುತ್ತೆ, ಚೆನ್ನಾಗಿ ಕಾಣುತ್ತೆ ಕೂಡ. ಸೊ ಇದೊಂದು.
ನೆಕ್ಸ್ಟು ಇದು ನೋಡಿ, ಈ ಥರ ಬರುತ್ತೆ.
ಸಕ್ಕತ್ತಾಗೈತಿ ಇದನ್ನು.
ಹಾಕೋಬಿಡು. ಸೊ ಇದಿಷ್ಟು 399, ಇದು ಬಂದು 49. ಸೊ ನೋಡಿ, ಈ ಥರ ಬರುತ್ತೆ. ಅಂದರೆ ಟೀ ಶರ್ಟ್ಸ್ ಜೊತೆ ಮ್ಯಾಚ್ ಮಾಡ್ಬೋದು, ಡೈಲಿ ವೇರ್ ಮನೇಲಿದ್ದಾಗ ಹಾಕೊಳ್ಳೋಕ್ಕೆ. ಇದು ಅಷ್ಟೇ 49 ಅವನ ಸೈಜು. ಮತ್ತು ಅವನಿಗೆ ಪ್ಯಾಂಟ್ಸ್ ಎಲ್ಲ ಚೆನ್ನಾಗಿ ಸಿಕ್ತು, ಇಷ್ಟ ಆಯಿತು ನನಗೂ ಕೂಡ ಇದಿಷ್ಟು. ಮತ್ತು ಇವಾಗ ಸೆಟ್ಸು, ಅಂದರೆ ನಾವು ದೇವಸ್ಥಾನಕ್ಕೆಲ್ಲ ಹೋಗ್ಬೇಕು ಅಂದ್ಕೊಂಡಿರೋದ್ರಿಂದ ಒಟ್ಟಿಗೆ ಪ್ಯಾಂಟ್ಸ್ ಎಲ್ಲ ತೊಗೊಬಂದಿದ್ದೀನಿ. ಸೊ ಇದು ಒಂದು ಪ್ಯಾಂಟ್ ಅವನಿಗೆ, ಅಂದರೆ ಎನಿ ಟೀ ಶರ್ಟ್ಸ್ನ ಪೇರಪ್ ಮಾಡ್ಬೋದು ಅಂತ ಹೇಳಿ. ಸೊ ಸಾಫ್ಟಾಗಿದೆ. ಇದ್ರದ್ದು ಪ್ರೈಸ್ ಬಂದು 329. ಇದು ಅವನ ಹತ್ರ ಆಲ್ರೆಡಿ ಒಂದು 3-4 ಪ್ಯಾಂಟ್ ಇದೆ, ಅದ್ರ ಜೊತೆಗೆ ಇದು ತೊಗೊಬಂದಿದ್ದೀನಿ. ಸೊ ನೆಕ್ಸ್ಟು ಇದು ಟ್ರಾಸರ್ ಥರ ಇದೆ. ಸೊ ಇದಕ್ಕೆ ಬೆಲ್ಟ್ ಕೊಟ್ಟಿದ್ದೆ, ಬೆಲ್ಟೇನು ಯೂಸ್ ಮಾಡಲ್ಲ, ರಿಮೂವ್ ಮಾಡ್ತೀನಿ. ಪ್ಯಾಂಟ್ ಮಾತ್ರ ಯೂಸ್ ಮಾಡ್ತೀನಿ. 399 ಇದು. ಸೊ ಇದಿಷ್ಟು ಸಪ್ರೇಟ್ ಸಪ್ರೇಟ್ ಪ್ಯಾಂಟ್ ತೊಗೊಂಡಿರೋದು, ಇನ್ನು ಮಿಕ್ಕಿದೆಲ್ಲ ಸೆಟ್ಸ್ ತೊಗೊಂಡಿದ್ದೀನಿ. ಸೊ ನೋಡಿ, ಇದು ಇದ್ರ ಜೊತೆ ಇದ್ರದ್ದು ಮ್ಯಾಚಿಂಗ್ ಬಂದು ಇದು. ಸೊ ಇದ್ರದ್ದು ಪ್ರೈಸ್ ಬಂದು 159 ಅಷ್ಟೇ. ಚೆನ್ನಾಗಿದೆ ಫ್ಯಾಬ್ರಿಕ್ಕು, ಅಷ್ಟು ಪ್ರೈಸ್ಗೆ ವರ್ತ್ ಅಂತಲೇ ಅನಿಸುತ್ತೆ. ಸೊ ನೆಕ್ಸ್ಟು ಈ ಟೀ ಶರ್ಟು, ಇದು ಕ್ವಾಲಿಟಿ ಚೆನ್ನಾಗಿದೆ ಕಂಪ್ಯಾರಿಟಿವ್ಲಿ. ಸೊ ಬಾಟಮ್ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ ಇದು. ಸೊ ನೋಡ್ಬೋದು, ಇದ್ರದ್ದು ಪ್ರೈಸ್ ಬಂದು 259. ಸ್ವಲ್ಪ ಪ್ರೈಸ್ ಜಾಸ್ತಿ ಇದ್ದರೆ ಕ್ವಾಲಿಟಿನೂ ಜಾಸ್ತಿ ಇರುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ಸೆಟ್ಟು ಇದು ಮನೆ ಹತ್ರ ಹಾಕೋಕ್ಕೆ ಜಸ್ಟ್ 99 ಅಷ್ಟೇ ಇದು. ಸೆಟ್ ತೋರಿಸೋದು. ನೋಡಿ, ಈ ಥರ ಬರುತ್ತೆ, ಮನೆ ಹತ್ರ ಹಾಕೋಕ್ಕೆ ಚೆನ್ನಾಗಿರುತ್ತೆ, ತೊಂದರೆ ಇಲ್ಲ. ಆ್ಯಂಡ್ ಲಾಸ್ಟ್ ಸೆಟ್ ಬಂದು ಇದು, ಇದ್ರದ್ದು ಪ್ರೈಸ್ ಬಂದು 260, 259. ಸೊ ನಾನು ಫಸ್ಟ್ ಕ್ರೈಯಲ್ಲಿ ನನಗೊಬ್ಬರು ನಮ್ಮ ಶಾಪ್ ಕಸ್ಟಮರ್ ಬಂದು ಫಸ್ಟ್ ಕ್ರೈ ರಿಲೇಟೆಡ್ ಒಂದಷ್ಟು ಆಫರ್ಸ್ ಇರೋದು ಕೂಪನ್ಸ್ ಕೊಟ್ಟಿದ್ದಾರೆ. ಸೊ ಅದನ್ನು ಯೂಸ್ ಮಾಡಿ ಸುಬ್ಬುಗೆ ಟೀ ಶರ್ಟ್ಸ್ ಎಲ್ಲ ಆರ್ಡರ್ ಮಾಡಿದ್ದೀನಿ. ಬರೀ T shirt set of 6, set of 8 ಬರುತ್ತಲ್ಲ ಅದು. ಸೊ ಅದು ಆ್ಯನಿಮಲ್ ಪ್ರಿಂಟೆಡ್, ಕಾರ್ಟೂನ್ ಪ್ರಿಂಟೆಡ್ ಎಲ್ಲ ಇರುತ್ತಲ್ಲ, ಆ ಟೀ ಶರ್ಟ್ಸ್ ಆರ್ಡರ್ ಮಾಡಿದ್ದೀನಿ. ಅದ್ರ ಜೊತೆಗೆ ಬಾಟಮ್ಸ್ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಅಷ್ಟೇ. ಸೊ ಅದು ಬಂದಮೇಲೆ ತೋರಿಸ್ತೀನಿ, ಆ ಆಫರ್ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಸೊ ನನಗೆ ಅದು ಆಲ್ಮೋಸ್ಟ್ ಆಫ್ ಪ್ರೈಸ್ಗೆ ಕೊಟ್ಟರು. ಅಂದರೆ ಅವರು ಮಗ ಬಂದು ಫೋಟೋಶೂಟ್ ಮಾಡ್ತಾರಂತೆ ಮಗಂದು. ಸೊ ಅದಕ್ಕಾಗಿ ಅವ್ರಿಗೆ ಕೂಪನ್ಸ್ ಬರುತ್ತೆ ಅಂತ ನನಗೆ ಅವ್ರು ಕೊಟ್ಟಿದ್ದರು. ಅದನ್ನು ನಾನು ಯೂಸ್ ಮಾಡ್ಕೊಂಡಿದ್ದೀನಿ, ನಿಮಗೂ ಕೂಡ ಶೇರ್ ಮಾಡ್ತೀನಿ. ಸೊ ನೀವು ಕೂಡ ಯೂಸ್ ಮಾಡ್ಬೋದು, ಓಕೆನಾ? ಇದಿಷ್ಟು ನಮ್ಮ ಡಿಮಾರ್ಟ್ ಶಾಪಿಂಗ್. ನನಗೆ ಅಂತ ನಾನೇನೂ ತಗೊಂಡಿಲ್ಲ ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ, ಯಾಕಂದರೆ ನನ್ನ ಬಟ್ಟೆಗೆ ನಮ್ಮ ಮನೆಯವ್ರಿಗೆ ಗೊತ್ತೋ ಗೊತ್ತಿಲ್ಲದೇನೋ ಇನ್ವೆಸ್ಟ್ ಮಾಡ್ತಾನೆ ಇರ್ತೀನಿ. ನನ್ನ ಶಾಪಲ್ಲಿ ಬಿಟ್ಟು ಬೇರೆ ಕಡೆಯೂ ಬಟ್ಟೆ ಪರ್ಚೇಸ್ ಮಾಡ್ತಾನೆ ಇರ್ತೀನಿ. ಇವಾಗ ಸಾಕಷ್ಟು ಬ್ಲೌಸ್ ಸ್ಟಿಚಿಂಗೇನೋ ಒಂದು 20,000ದವರೆಗೂ ಖರ್ಚು ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ಇವಾಗ ಸ್ವಲ್ಪ ಬೇಡ ಅಂತ ಹೇಳಿ ಅವಾಯ್ಡ್ ಮಾಡಿದ್ದೀನಿ ಅಷ್ಟೇ. ಸೊ ನೆಕ್ಸ್ಟ್ ತಗೋತೀನಿ, ತೋರಿಸ್ತೀನಿ. ಲಾಸ್ಟ್ ವ್ಲಾಗ್ ಹೇಳಿದ್ನಲ್ಲ, ಅದನ್ನು ಕೊಡಿಸ್ತಾರೆ ನಮ್ಮ ಮನೆಯವರು, ತೋರಿಸ್ತೀನಿ ನಿಮಗೆ, ಓಕೆನಾ? ಸೊ ಹಂಗೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ನಾಳೆ ಬೆಳಗ್ಗೆ ಈ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾರೆ. ಇವಾಗ ಯಶು ಎಲ್ಲನೂ ಅವ್ರವ್ರ ವಾರ್ಡ್ರೋಬಲ್ಲಿ ಎತ್ತಿಡ್ತಾನೆ. ಹೋಗು ಹೋಗು, ಎತ್ಕೋ. ಎತ್ತೆ ಬೇಕಾ ಕಜ್ಜಾಯ? ಎತ್ತಿಡು. ನಿನ್ನ ವಾರ್ಡ್ರೋಬಲ್ಲಿ ನಿಂದಿಡೋಕು.
ನಿಮ್ಮ ವಾರ್ಡ್ರೋಬಲ್ಲಿ.
ನೀ ಸುಬ್ಬು ವಾರ್ಡ್ರೋಬಲ್ಲಿ ಸುಬ್ಬುದಿಡು. ಹೋಗು, ಎದ್ದೇಳು. ಬಂದ. So friends, next day morning ಬ್ರೇಕ್ಫಾಸ್ಟ್ಗೆ ನಾನು ವೆಜಿಟೇಬಲ್ ಪಲಾವ್ ಮಾಡಿದ್ದೆ. ಸೊ ಅದ್ರ ರೆಸಿಪಿನ ರೆಕಾರ್ಡ್ ಮಾಡಿದ್ದೀನಿ. ಇದು ಒಂಥರ ಸೂಪರ್ ಟೇಸ್ಟಿಯಾಗಿರುತ್ತೆ ಹೋಟೆಲ್ ಸ್ಟೈಲಲ್ಲಿ. ಸೊ ನಾನು ಯಶ್ ಚಾನಲಲ್ಲಿ ಈ ರೆಸಿಪಿನ ತುಂಬ ವರ್ಷದ ಹಿಂದೆ ಶೇರ್ ಮಾಡಿದ್ದೆ. ಒಂದು 4 ಮಿಲಿಯನ್ ಪ್ಲಸ್ ವ್ಯೂಸ್ ಹೋಗಿದೆ ಅದು. ತುಂಬ ಟೇಸ್ಟಿಯಾಗಿ ಬರುತ್ತೆ, ನೀವು ಕೂಡ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇಲ್ಲಿ ನಾನು ಬಾಣಲಿ ಬಿಸಿಗಿಟ್ಕೊಂಡು ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆಯೇ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಇದಿಷ್ಟು ಹಾಕಿ ಹುರ್ಕೋತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ಫ್ಲೇವರ್ ಬೇಕು ಅಂದರೆ ಕೊತ್ತಂಬರಿ ಪುದೀನ, ಹಾಗೆಯೇ ಪಲಾವ್ ಗ್ರೀನ್ ಕಲರ್ ಬರಬೇಕು ಅಂದರೆ ಕೊತ್ತಂಬರಿ ಪುದೀನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನನಗೆ ಸ್ಪೆಷಲಿ ಕೊತ್ತಂಬರಿ ಫ್ಲೇವರ್ ತುಂಬ ಇಷ್ಟ ಆಗುತ್ತೆ, ಸಾರಿ, ಪುದೀನ ಫ್ಲೇವರ್ ಇಷ್ಟ ಆಗುತ್ತೆ. ಅದಕ್ಕೆ ಪುದೀನ ಸ್ವಲ್ಪ ಜಾಸ್ತಿನೇ ಫ್ರೆಶ್ ಆಗಿರೋಂಥದ್ದು ಹಾಕ್ಕೊಂಡಿದ್ದೀನಿ. ಘಮನೂ ಚೆನ್ನಾಗಿರುತ್ತೆ, ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಸೊ ನೋಡಿ, ಇದೆಲ್ಲ ಫ್ರೈ ಆದಮೇಲೆ ಒಂದು ಹಿಡಿಯಷ್ಟು ಪುದೀನ ಸಣ್ಣದಾಗಿ, ಅಂದರೆ ಚೆನ್ನಾಗಿ ತೊಳೆದಿರೋಂಥದ್ದು. ಆ್ಯಂಡ್ ಅದಾದಮೇಲೆ ಪುದೀನದ ಅರ್ಧ ಕ್ವಾಂಟಿಟಿಯಷ್ಟು ಕೊತ್ತಂಬರಿ ಸೊಪ್ಪು, ಇದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಹುರಿದಿದ್ದಾದಮೇಲೆ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ನೀರಿನ ಒಟ್ಟಿಗೆ ರುಬ್ಬಿ ಮಸಾಲೆ ಪ್ರಿಪೇರ್ ಮಾಡಿ ಇಟ್ಕೋಬೇಕು. ಸೊ ಇದು ನಾವು ವೆಜಿಟೇಬಲ್ ಪಲಾವ್ಗೆ ಯೂಸ್ ಮಾಡುವಂಥ ಮಸಾಲೆ ಆಗಿರುತ್ತೆ. ಇದೇ ಮಸಾಲೆನಲ್ಲಿ ನೀವು egg biryani, chicken biryani, mutton biryani ಎಲ್ಲ ಮಾಡ್ಕೋಬೋದು. ಸೊ ಪ್ರೊಸೀಜರ್ ಸೇಮ್ ಇರುತ್ತೆ, ಬಟ್ ತರಕಾರಿ ಬದಲಿಗೆ ಚಿಕನ್ ಅಥವಾ ಮೊಟ್ಟೆ ಯೂಸ್ ಮಾಡ್ಕೋಬೋದು. ಸೊ ಮಸಾಲೆ ಪದಾರ್ಥ ಎಲ್ಲ ಹುರಿದಿದ್ದಾದಮೇಲೆ ಪಲಾವ್ಗೆ ನಾನು ಪಾತ್ರೆ ಬಿಸಿಗೆ ಇಟ್ಕೊಂಡು ಒಂದು 3ರಿಂದ 4 ಟೇಬಲ್ ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಸ್ವಲ್ಪ ಕಸೂರಿ ಮೇಥಿ, ಹಾಗೆ ಒಂದೇ ಒಂದು ಈರುಳ್ಳಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿಗೆ ಆಲ್ರೆಡಿ ಗ್ರೈಂಡ್ ಮಾಡ್ಕೊಂಡಿರೋದ್ರಿಂದ ಒಂದು ಈರುಳ್ಳಿ ಆದರೆ ಸಾಕು. ಈರುಳ್ಳಿ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಾದಮೇಲೆ ತರಕಾರಿಗಳನ್ನ ಹಾಕ್ಕೊಂಡಿದ್ದೀನಿ. ಆಲೂಗಡ್ಡೆ, ಕ್ಯಾರೆಟ್, ಹುರುಳಿಕಾಯಿ ಹಾಗೆ ಹಸಿ ಬಟಾಣಿ ಹಾಕ್ಕೊಂಡಿದ್ದೀನಿ. ತರಕಾರಿ ಹಾಕಿದ ಕೂಡಲೇ ಹಿಂದೆನೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ತರಕಾರಿ ಬೇಗ ಬೇಯುತ್ತೆ ಅಂತ ಹೇಳಿ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಚೆನ್ನಾಗಿ ಒಗ್ಗರಣೆಯಲ್ಲಿ ಬಾಡಿಸ್ಕೋಬೇಕು. ಇದು ಸ್ವಲ್ಪ ಕುಕ್ ಆಗೋವರೆಗೂ ಹಾಗೇನೆ ಒಗ್ಗರಣೆಯಲ್ಲಿ ಬಾಡಿಸ್ಕೊಂಡು ಆಮೇಲೆ ನಾವು ಇದಕ್ಕೆ ಮಸಾಲೆನ ಆ್ಯಡ್ ಮಾಡ್ಕೋಬೋದು.
ಸುಬ್ಬು ನನ್ನ ಪಕ್ಕದಲ್ಲೇ ಇರೋದ್ರಿಂದ ಸ್ವಲ್ಪ ನನಗೆ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ವಿಡಿಯೋ ಮಧ್ಯದಲ್ಲಿ ಏನಾದರೂ ಅವ್ನ ಸೌಂಡ್ ಕೇಳಿಸಿದ್ರೆ ಅಥವಾ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದರೆ ಕ್ಷಮಿಸಿ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ತರಕಾರಿ ಫ್ರೈ ಆಗಿದೆ ಅನ್ನುವಾಗ ಇವಾಗ ಹುರಿದು ರುಬ್ಬಿ ಇಟ್ಕೊಂಡಿರೋಂಥ ಮಸಾಲೆ ಏನಿತ್ತು ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಸೊ ನೋಡ್ಬೋದು, ಇವಾಗ ನಾನು ಹಾಕೋತಾ ಇದ್ದೀನಿ. ನಾನು ಹಾಕಿರೋಂಥ ಇಂಗ್ರೀಡಿಯೆಂಟ್ಸ್ಗೆ ಮಸಾಲೆ ತುಂಬ ಗ್ರೀನ್ ಕಲರ್ ಬಂದಿದೆ. ಪಲಾವ್ ಕೂಡ ಗ್ರೀನ್ ಕಲರ್ ಆಗುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂಥರ ನಾಟಿ ಸ್ಟೈಲ್ ಅಂತಲೇ ಹೇಳ್ಬೋದು, ಎಲ್ಲರಿಗೂ ಇಷ್ಟ ಆಗುತ್ತೆ. ಮಸಾಲೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಮೀಡಿಯಮ್ ಸೈಜ್ದು 2 ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಟೊಮೆಟೊ ಹಾಫ್ ಬಾಯ್ಲ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಇದಕ್ಕೆ ನೆನೆಸಿಟ್ಕೊಂಡಿರುವಂಥ ಅಕ್ಕಿ ಹಾಕೋಬೇಕು. ನಾನು ನಾರ್ಮಲಾಗಿ ಮನೆಯಲ್ಲಿ ಬುಲೆಟ್ ರೈಸ್ ಯೂಸ್ ಮಾಡ್ತೀವಿ, ಅದನ್ನೇ ಹಾಕೋತಾ ಇದ್ದೀನಿ. ನೀವು ಯಾವುದೇ ಅಕ್ಕಿನ ಯೂಸ್ ಮಾಡ್ಬೋದು, ಈವನ್ ಬರೀ ಜೀರಾ ರೈಸಲ್ಲೇ ಮಾಡ್ಕೋಬೋದು ಅಥವಾ ಬಾಸ್ಮತಿ ರೈಸ್ ಹಾಕೋಬೋದು, ಇಲ್ಲ ಅಂದರೆ ರೇಷನ್ ಅಕ್ಕಿ ಕೂಡ ಯೂಸ್ ಮಾಡ್ಬೋದು. ಟೇಸ್ಟ್ ಏನು ಡಿಫ್ರೆಂಟ್ ಆಗಲ್ಲ, ಅಷ್ಟೇ ಉದ್ರುದ್ರಾಗುತ್ತೆ. ಸೊ ಇವಾಗ ಟೊಮೆಟೊ ಸ್ವಲ್ಪ ಬೇಯ್ತಿದ್ದಾಗೆ ನಾನು ನೆನೆಸಿಟ್ಕೊಂಡಿರೋಂಥ ಅಕ್ಕಿನ ಹಾಕೋತಾ ಇದ್ದೀನಿ. ನಾನಿಲ್ಲಿ 3 ಗ್ಲಾಸಷ್ಟು ಅಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಮೆಷರ್ಮೆಂಟ್ಗೆ ಅಂತ ಒಂದು ಗ್ಲಾಸ್ ಇಟ್ಕೊಂಡಿರ್ತೀವಲ್ಲ, ಅದರಲ್ಲಿ 3 ಗ್ಲಾಸಷ್ಟು ಹಾಕೋತಾ ಇದ್ದೀನಿ. ನೀವು ಅಳತೆ ಮಾಡ್ಕೊಂಡು ಹಾಕೋತೀನಿ ಅಂದರೆ ಪರವಾಗಿಲ್ಲ, ನೀರಿನ ಮೆಷರ್ಮೆಂಟ್ ಪರ್ಫೆಕ್ಟಾಗಿರಬೇಕು. ಅದಾದಮೇಲೆ ನಾನಿಲ್ಲಿ ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆಯಲ್ಲಿ ಬಾಡಿಸ್ಕೊತಾ ಇದ್ದೀನಿ. ಅಕ್ಕಿನ ಹಾಕ್ಕೊಂಡು ಒಂದು 2 ಮಿನಿಟ್ಸ್ ಆದಮೇಲೆ ಇದಕ್ಕೆ ಅಗತ್ಯರಷ್ಟು ನೀರನ್ನು ಹಾಕೋಬೋದು. ನಿಮಗೆ ಟೈಮ್ ಇದೆ ಅಂದರೆ ತೆಂಗಿನ ಹಾಲನ್ನು ಕೂಡ ಒಂದು ಪ್ರಪೋರ್ಷನಲ್ಲಿ ಬಳಸ್ಬೋದು, ಟೇಸ್ಟ್ ಇನ್ನೂ ಚೆನ್ನಾಗಾಗುತ್ತೆ. ನಾನು ತೆಂಗಿನ ಹಾಲು ಬಳಸಿಲ್ಲ, ಡೈರೆಕ್ಟಾಗಿ ನೀರು ಹಾಕ್ಕೊಂಡಿದ್ದೀನಿ. ನೀವು 1 ಗ್ಲಾಸಷ್ಟು ತೆಂಗಿನಕಾಯಿನ ಹಾಲನ್ನು ಹಾಕ್ಕೊಂಡ್ರೆ ಟೇಸ್ಟ್ ಇನ್ನೂ ಟೇಸ್ಟಿಯಾಗುತ್ತೆ. ಸೊ ಇವಾಗ ನಾನು 3 ಲೋಟ ಅಕ್ಕಿನ ಬಳಸಿದ್ದೀನಿ. ಸೊ 6 ಲೋಟದಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಟೇಸ್ಟ್ ಅಂತೂ ನೀವು ವೆಜಿಟೇಬಲ್ ಪಲಾವ್ನ ಹೋಟೆಲ್ಗಳಲ್ಲಿ ಏನು ಟೇಸ್ಟ್ ಮಾಡ್ತೀರಾ ರೈಸ್ ಬಾತ್ಗಳನ್ನ, ಅದೇ ಥರ ಇರುತ್ತೆ. ಮದುವೆ ಮನೆಗಳಲ್ಲೆಲ್ಲ ಇರುತ್ತಲ್ಲ ಅದೇ ರುಚಿ ಇರುತ್ತೆ. ಸೊ ನೀವು ಒಂದ್ಸರಿ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಗೆ ಏನಾದ್ರು ಡೀಟೇಲ್ ರೆಸಿಪಿ ಬೇಕು ಅಂದರೆ, ಇದು ಡೀಟೇಲ್ ರೆಸಿಪಿನೇ, ಬಟ್ ಇನ್ನೂ ಚೆನ್ನಾಗಿ ಬೇಕು ಅಂದರೆ ಎಸ್ ಚಾನಲಲ್ಲಿ ಇದೆ, ಚೆಕ್ ಮಾಡಿ ನೋಡಿ. ಸೊ ಇವಾಗ ಉಪ್ಪು ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ಅದನ್ನು ಪಕ್ಕದ ಸ್ಟವ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಪನ್ನೀರ್ ಆ್ಯಡ್ ಮಾಡ್ಕೊಳ್ಳೋಣ, ಇನ್ನೂ ಚೆನ್ನಾಗಿರುತ್ತೆ ವೆಜಿಟೇಬಲ್ ಪಲಾವ್ಗೆ ಅಂತ ಹೇಳಿ ನಾನು ಒಂದು 100 ಗ್ರಾಮ್ಸ್ ಪನ್ನೀರಲ್ಲಿ ಅರ್ಧ ಭಾಗದಷ್ಟು ಪನ್ನೀರ್ ತಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ನಾನು ಮಸಾಲೆ ಹುರ್ಕೊಂಡಿದ್ನಲ್ಲ, ಅದೇ ಬಾಂಡಿನಲ್ಲಿ ಸ್ವಲ್ಪ ಎಣ್ಣೆ ಇತ್ತು, ಅದಕ್ಕೇ ಹಾಕಿ ಒಂದೇ ಒಂಚೂರು ಸಾಲ್ಟ್ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಪನ್ನೀರ್ ಸ್ವಲ್ಪ ಹಾರ್ಡ್ ಆಗುತ್ತೆ, ನಾವು ಡೆಲಿಕೇಟಾಗಿ ಹ್ಯಾಂಡಲ್ ಮಾಡೋದೇನಿರಲ್ಲ. ಹಾರ್ಡ್ ಆದರೆ ನಾವು ನೀಟಾಗಿ ವೆಜಿಟೇಬಲ್ ಪಲಾವ್ ಜೊತೆಗೆ ಸೇರಿಸ್ಕೋಬೋದು ಅಂತ ಹೇಳಿ ಸ್ವಲ್ಪ ಲೈಟಾಗಿ ಹಾರ್ಡ್ ಆಗೋವರೆಗೂ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿಕೊಂಡು ವೆಜಿಟೇಬಲ್ ಪಲಾವ್ ಜೊತೆಗೆ ಸೇರಿಸ್ಕೊಬಿಟ್ರೆ ತುಂಬ ಚೆನ್ನಾಗಾಗುತ್ತೆ. ನನಗೆ ಯೂಶ್ವಲಿ ಪನ್ನೀರ್ ತುಂಬ ಇಷ್ಟ, ಇವನ್ ನಮ್ಮ ಅತ್ತೆಗೂ ಇಷ್ಟ, ಇನ್ಯಾರಿಗೂ ಅಷ್ಟು ಇಷ್ಟ ಆಗಲ್ಲ. ನಮ್ಮ ಮನೆಯವ್ರಿಗೆ, ನಮ್ಮ ಮಾವಂಗೆ, ಯಶುಗೆ ಯಾರಿಗೂ ಇಷ್ಟ ಇಲ್ಲ. ಸೊ ನಮ್ಮಿಬ್ರಿಗೋಸ್ಕರ ಪನ್ನೀರ್ ಹಾಕಿದ್ದೀನಿ ಅಷ್ಟೇ. ಸೊ ಇದು ಫ್ರೈ ಆಗ್ತಿದೆ. ಇವಾಗ ನಾನು ವೆಜಿಟೇಬಲ್ ಪಲಾವ್ ಏನಾಗ್ತಾಯಿತ್ತು ಅದ್ರ ಜೊತೆಗೆ ಪನ್ನೀರನ್ನ ಕೂಡ ಸೇರಿಸಿ ಉಪ್ಪು ಖಾರ ಎಲ್ಲ ಟೆಸ್ಟ್ ಮಾಡಿ ರೈಸ್ ಆಗೋದಕ್ಕೆ ಬಿಡ್ತೀನಿ. ಸೊ ಇದ್ರ ಜೊತೆಗೆ ನಾನು ಕಾಂಬಿನೇಷನ್ ಆಗಿ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ. ತುಂಬ ಟೇಸ್ಟಿಯಾಗಿತ್ತು. ನಾನು ಎಲ್ಲ ಥರ ಹಾಕ್ಬಿಟ್ಟು, ಅಂದರೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಸೌತೆಕಾಯಿ ಇದೆಲ್ಲ ಹಾಕ್ಬಿಟ್ಟು ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಾಗಿತ್ತು ಕಾಂಬಿನೇಷನ್. ಇದು ಚಳಿ ಇದೆ, ಮೊಸರು ಬೇಡ ಅಂದರೆ ನೀವು ಹುರ್ಗಡ್ಲೆ ಚಟ್ನಿ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ನಮ್ಮ ಮನೇಲಿ ಮೊಸರು ಬಜ್ಜಿ ಇಷ್ಟಪಡ್ತೀವಿ, ಅದಕ್ಕಾಗಿ ಇದನ್ನು ಮಾಡ್ಕೊಂಡಿದ್ದೆ. ಇನ್ನು ಸೈಡ್ಗೆ ಏನಾದರೂ ಬಜ್ಜಿ ಬೋಂಡ ಇದ್ದರೆ ಇನ್ನೂ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ. ಸೊ ಆಲ್ಮೋಸ್ಟ್ ನನ್ನ ವೆಜಿಟೇಬಲ್ ಪಲಾವ್ ರೆಸಿಪಿ ರೆಡಿ ಆಯಿತು. ಇದು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮಾಡಿದ್ದಿದ್ದು. ಸೊ ಆಮೇಲೆ ವಿಡಿಯೋ ಮಾಡೋಕ್ಕೆ ಕೂತ್ಕೊಂಡೆ, ಅಂದರೆ ವಿಡಿಯೋ ಎಡಿಟ್ ಮಾಡೋಕ್ಕೆ. ಬಟ್ ನಾನು ಯಶುಗೆ ತಗೊಬಂದಿದ್ದ ಬಟ್ಟೆಗಳು ವಿಡಿಯೋ ರೆಕಾರ್ಡ್ ಆಗಿಲ್ಲ ಅಂತ ಗೊತ್ತಾಯಿತು. ಸೊ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಆ ವಿಡಿಯೋನ ನಾನು ರೆಕಾರ್ಡ್ ಮಾಡಿದ್ದೀನಿ, ನೋಡ್ಬೋದು.
So friends, welcome back. Actually ನಾನು ಇವಾಗ ವ್ಲಾಗ್ ರೆಕಾರ್ಡ್ ಮಾಡೋದು ಬೇಡ ಅಂದ್ಕೊಂಡಿದ್ದೆ, ಮತ್ತು ಎಡಿಟ್ ಮಾಡುವಾಗ ಗೊತ್ತಾಯಿತು ಯಶು ಬಟ್ಟೆದು ವೀಡಿಯೋನೇ ರೆಕಾರ್ಡ್ ಆಗಿಲ್ಲ ಅಂತ. ಸೊ ಅದಕ್ಕೆ ಲಾಸ್ಟಲ್ಲಿ ಆ್ಯಡ್ ಮಾಡೋಣ ಅಂತ. ಅಂದರೆ ಅವ್ನಿಗೆ ಏನೇನು ತೊಗೊಬಂದಿದ್ವಿ ಅನ್ನೋದನ್ನೆಲ್ಲ ವೀಡಿಯೋ ಮಾಡಿದ್ದೆ, ಬಟ್ ರೆಕಾರ್ಡೇ ಆಗಿಲ್ಲ, ಯಾಕೆ ಅಂತಲೇ ಗೊತ್ತಿಲ್ಲ. ಸೊ ಅದಕ್ಕೆ ಇವಾಗ ಆಲ್ರೆಡಿ ಅವನು ಸ್ಟೇಷ್ನರೀಸ್ ಎಲ್ಲ ಯೂಸ್ ಮಾಡಿಬಿಟ್ಟಿದ್ದಾನೆ. ಮತ್ತು ಅದನ್ನೆಲ್ಲ ನಾನು ಇವಾಗ ವೀಡಿಯೋ ಮಾಡ್ತಾಯಿಲ್ಲ, ಅದರಲ್ಲಿ ಮಾಡಿದ್ದೆ ಬಟ್ ರೆಕಾರ್ಡ್ ಆಗಿಲ್ಲ. ಸೊ ಬಟ್ಟೆ ಮಾತ್ರ ತೋರಿಸ್ತೀನಿ, ಓಕೆನಾ? ಮತ್ತು ಸುಬ್ಬುದು ಒಂದು ಸ್ವೆಟರ್ ಮಿಸ್ ಆಗಿತ್ತು ಆ ವಿಡಿಯೋಲಿ. ಸೊ ಇದು ಜಿಪ್ ರಿಮೂವ್ ಮಾಡ್ಬೋದು, ಹಾಕ್ಬೋದು. ಸೊ ಇದ್ರದ್ದು ಪ್ರೈಸ್ ಬಂದು 299 ಇದೆ. ಚೆನ್ನಾಗಿದೆ ಫ್ಯಾಬ್ರಿಕ್ಕು. ಸೊ ಅಂದರೆ ಸ್ವೆಟ್ ಶರ್ಟ್ ಥರ ಯೂಸ್ ಮಾಡ್ಬೋದು. ಸೊ ಇದೊಂದು ಸ್ವೆಟರ್ ತೊಗೊಬಂದಿದ್ದೀನಿ. ಇದು ಅಷ್ಟೇ ಬಟನ್ ಯೂನಿಸೆಕ್ಸ್ ಥರ ಇತ್ತು, ಹುಡುಗರ್ದು ಹುಡುಗಿರ್ದಂತೆಲ್ಲ ಯೂನಿಸೆಕ್ಸ್ ಥರ ಹಾಕಿದ್ದಾರೆ ಇಲ್ಲಿ ಯೂನಿಸೆಕ್ಸ್ ಅಂತ. ಸೊ ಇದು ಬಂದು 399, ಚೆನ್ನಾಗಿದೆ. ಸೊ ಇದಿಷ್ಟು ಸುಬ್ಬುದು, ಇದೆರಡು ಮಿಸ್ ಆಗಿತ್ತು ಅನ್ಕೋತೀನಿ. ಅದಾದಮೇಲೆ ಯಶುದು ಇದೊಂದು ಟ್ರ್ಯಾಕ್ ಪ್ಯಾಂಟು ಡೈಲಿ ವೇರ್ ಹಾಕೊಳ್ಳೋದಕ್ಕೆ. ಸೊ ಇದು 329 ಇದೆ. ಮತ್ತು ಇದೊಂದು ಪುಲ್ಲೋವರ್ ತೊಗೊಬಂದೆ, ಚೆನ್ನಾಗಿತ್ತು ನೋಡೋಕ್ಕೆ. ಮತ್ತು ಅವ್ನು ಹಾಕ್ಕೊಂಡ್ರು ಚೆನ್ನಾಗಿ ಕಾಣುತ್ತೆ. ಬ್ಲೂ ಅವನಿಗೆ ಯೂಶ್ವಲಿ ಚೆನ್ನಾಗಿ ಕಾಣುತ್ತೆ, ಅದಕ್ಕೆ ಇದನ್ನು ತೊಗೊಬಂದೆ. ಸೊ ಇದ್ರದ್ದು ಪ್ರೈಸ್ ಬಂದು 299 ಇದೆ. ನೋಡಿ, ಈ ಥರ ಇದೆ. ಸೊ ನೆಕ್ಸ್ಟ್ ಇದು ಡೈಲಿ ವೇರ್ ಶಾರ್ಟ್ಸು. ಶಾರ್ಟ್ಸ್ ನಾನು ಹುಡುಕ್ತೆ ಸಿಕ್ಕಲಿಲ್ಲ, ಒಂದೇ ಸಿಕ್ಕಿದ್ದು 99. ಇವನ್ ಸೈಜಲ್ಲಿ ಸಿಕ್ಕಲಿಲ್ಲ, ಅದಕ್ಕೆ ಇದು ಒಂದೇ ಇದ್ದಿದ್ದಲ್ಲಿ ಒಂದೇ ತೊಗೊಬಂದೆ. ಮೊನ್ನೆ ವೀಡಿಯೋ ಮಾಡಿದ್ದು ಡಿಲೀಟ್ ಆಗ್ಬಿಟ್ಟೈತೆ.
ಇವತ್ತು ಸ್ಕೂಲ್ಗೆ ಚಕ್ಕರ್ ಹೊಡೆದು ರೆಡಿ ಆಗಿದ್ದಾರೆ ಸಾಹೇಬ್ರು. ಅವರ ತಾತನಿಗೆ ಅಜ್ಜಿಗೆಲ್ಲ ಹೇಳ್ಕೊಟ್ಬಿಟ್ಟು ಚಕ್ಕರ್ ಹೊಡೆದಿದ್ದಾರೆ.
ನಾನು ಯಾವುದು ಹೇಳ್ಕೊತಿಲ್ಲ ಕಣಪ್ಪ.
ಇದು ಒಂದು ಶರ್ಟ್, ವೈಟ್ ಕಲರ್. ಇದಕ್ಕೆ ಮ್ಯಾಚಿಂಗು
ಮಿಲಿಟ್ರಿ ಪ್ಯಾಂಟ್.
ಮಿಲ್ಟ್ರಿ ಪ್ಯಾಂಟ್. ಯಶಿಗೆ ಇದು ಇಷ್ಟ ಜಾಸ್ತಿ. ಮಿಲ್ಟ್ರಿ ಪ್ರಿಂಟ್ ಇರೋದು ತುಂಬ ಇಷ್ಟ. ಸೊ ಇದ್ರದ್ದು ಪ್ಯಾಂಟ್ ಬಂದು 599 ಏನೋ ಇದೆ. ಟ್ಯಾಗ್ ಹಾಕ್ಬಿಟ್ಟಿದ್ದಾನೆ. ಚೆನ್ನಾಗಿದೆ, ಕಂಫರ್ಟಬಲ್ ಆಗಿ. ಅವ್ನು ವೇರ್ ಮಾಡಿ ನೋಡಿದೆ ಎಲ್ಲನೂ ಚೆನ್ನಾಗಿತ್ತಾ. ಅದಕ್ಕೆ ಮ್ಯಾಚಿಂಗ್ ಆಗಿ ಇದು white colour T shirt, white shoes ಇದೆ ಅವನ ಹತ್ರ, ಹಾಕೋತಾನೆ ಅಂತ. ಸೊ ಇದ್ರ ಪ್ರೈಸ್ ಬಂದು 309 ಟೀ ಶರ್ಟು. ಮತ್ತು ಇದೊಂದು ಸ್ವೆಟರ್ ತೊಗೊಬಂದಿದ್ದೆ, ಬೆಳಗ್ಗೆ ಹಾಕೋಬಿಟ್ಟಿದ್ದ, ವೇರ್ ಮಾಡಿಬಿಟ್ಟಿದ್ದ.
ಇವತ್ತು ವೇರ್ ಮಾಡಿದೆ.
ಸೊ ಅದಕ್ಕೆ ತಗೋಬಾ ಅಂತ ಹೇಳಿದೆ, ತಗೊಬಂದ. ಕ್ರೀಮ್ ಹಾಕೊಂಡಿಲ್ಲ ನೀನು?
ಹಾಕೊಂಡ.
ಅವ್ನು ಮಲ್ಗವನೆ. ಇದು 299, ಚೆನ್ನಾಗಿದೆ, ಹಾಕ್ಕೊಂಡಿದ್ದ. ಸೊ ಜೊತೆಗೆ ದೊಡ್ಡ ಶರ್ಟ್ ರೆಡಿ ಇವಾಗ.
ಪಸಂದ್.
ಪಸಂದ್ ಎಲ್ಲ ಇರ್ತಾರೆ. ಸೊ ಅಷ್ಟೇ ಫ್ರೆಂಡ್ಸ್, ಇದಾದಮೇಲೆ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ವ್ಲಾಗು ವೀಡಿಯೋಸ್ ಎಲ್ಲ ಹಾಕ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಿ ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಸೊ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.
ನಮಸ್ಕಾರ.